ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಇವತ್ತು ಮಾರ್ನಿಂಗ್ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಸಂಡೇ ಇದ್ದಿದ್ರಿಂದ ಹೋಟೆಲಿಂದ ಬೆಳಗ್ಗೆನೆ ಹೋಗಿ ಅಪ್ಪ ತಗೊಂಡ್ಬಂದಿದ್ರು. ಅವರು ಊರಿಗೆ ಹೋಗೋದಿತ್ತು, ಹಂಗಾಗಿ ನಮಗೆ ಅಲ್ಲಿಂದ ತಿಂಡಿ ತಂದು ಕೊಟ್ಬಿಟ್ಟು ಅವರು ಟ್ರೈನಿಗೆ ಹೋದ್ರು ಅಪ್ಪ ಅಮ್ಮ ಇಬ್ರು. ಹಾಗೇನೆ ಮಟನ್ ತಂದಿಟ್ಟು ಹೋಗಿದ್ದಾರೆ. ಸೊ ಸಾಂಬಾರೆಲ್ಲ ಮಾಡ್ಬಿಡು ಅಂತ ಹೇಳಿ, ಹಂಗಾಗಿ ಇವತ್ತು mutton sambar ಮಾಡ್ತಾ ಇದ್ದೀನಿ. ಜೊತೆಗೆ ಮುದ್ದೆ ಅನ್ನ ಎಲ್ಲ ಮಾಡಬೇಕು. ಅವ್ರು ಬರೋದು ಆಲ್ಮೋಸ್ಟ್ ಮಧ್ಯಾಹ್ನ ಆಗೋಗುತ್ತೆ. ಸೊ ನಾನು ನನ್ನ ಮಗಳು ಇಬ್ಬರೇ ಇರೋದ್ರಿಂದ ಈಗ ಕ್ವಿಕ್ ಆಗಿ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಇದೀವಿ. ಇದು ನಮ್ಮ ಅಡ್ಗೆ ಮನೆ. ಅಂದ್ರೆ ನಮ್ದು ಮನೆ ಆ ಕಡೆ ಇದೆ. ಸೊ ಇದು ಸೈಟ್ ತಗೊಂಡಿದ್ದು. ಸೊ ಇಲ್ಲಿ ಸ್ವಲ್ಪ ಅಡ್ಗೆ ಮನೆ ಮಾಡ್ಕೊಂಡು ಆ ಕಡೆ ಸೈಡು ಫ್ಯಾಕ್ಟ್ರಿ ಇದೆ. ನಮ್ಮಮ್ಮ ಇಲ್ಲಿ ಅಡ್ಗೆ ಮಾಡ್ಕೊಂಡು ಆ ಕಡೆ ಫ್ಯಾಕ್ಟ್ರಿನೂ ನೋಡ್ಕೊಳ್ತಾರೆ. 3 ಜನ ವರ್ಕರ್ಸ್ ಬರ್ತಾರಲ್ಲ, ಸೊ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ನಿಧಾನಕ್ಕೆ ಅಡ್ಗೆ ಎಲ್ಲ ಮಾಡ್ಕೊಂಡು, ಸೊ ಅವ್ರಿಗೂ ಒಂದು ಟೈಮ್ ಪಾಸ್ ಆಗುತ್ತೆ, ಮತ್ತೆ ಆಕ್ಟಿವ್ ಆಗು ಇರ್ತಾರೆ. ಈಗ ಸಾಂಬಾರಿಗೆಲ್ಲ ಅಮ್ಮ ಮುಂಚೆನೆ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ. ಸೊ ಅಮ್ಮ ಆಲ್ರೆಡಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ. ಜಸ್ಟ್ ನಾನು ಎಲ್ಲ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಂಡು ಸಾಂಬಾರ್ ಮಾಡ್ಬೇಕು. ಫಸ್ಟ್ ಇವಾಗ ನಾನು ಬೆಳ್ಳುಳ್ಳಿ ಎಷ್ಟಿದೆ, ಒಂದು 2 ಇಕ್ಲು ಪೂರ್ತಿ ದೊಡ್ಡ ದೊಡ್ಡದು 2 ಬೆಳ್ಳುಳ್ಳಿನ ಸುಲ್ದಿಟ್ಟಿದ್ರು ಅಮ್ಮ, ಎಲ್ಲ ಕ್ಲೀನ್ ಮಾಡಿ ಅದನ್ನ ಹಾಕೊಳ್ತಾ ಇದ್ದೀನಿ ಪೂರ್ತಿ. 4 ಈರುಳ್ಳಿ, ಒಂದ್ 2 ಸಣ್ಣಕ್ಕಿದೆ, ಒಂದ್ 2 ದಪ್ಪಕ್ಕಿದೆ. ಸೊ ಇದಿಷ್ಟನ್ನು ರುಬ್ಕೊಳಕ್ ಹಾಕೊಳ್ಬೇಕು. ಜಸ್ಟ್ ಹಂಗೇನೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೇನೆ ಸಾಂಬಾರ್ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇದು ಶುಂಠಿ ಇಷ್ಟೊಂದೆಲ್ಲ ಬೇಡ, ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳೋಣ. ಸೊ ಇದನ್ನ ಚೆನ್ನಾಗಿ ತೊಳ್ಕೊಳ್ಳೋಣ ಶುಂಠಿನ. ಒಂದು ಇಡೀ ಪೂರ್ತಿ ಒಂದ್ ಇಡೀ ಅಷ್ಟೂನು ಸಾಂಬಾರ್ ಸೊಪ್ಪನ್ನ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕು. ಇದನ್ನು ಸಹ ಚೆನ್ನಾಗಿ ತೊಳ್ಕೊಳ್ಬೇಕು. ನಾನು ತೊಳ್ಕೊಂಡ್ಬಿಡ್ತೀನಿ ಇದನ್ನ. ಇದು ಒಂದ್ ಇಡೀ ಪೂರ್ತಿ ಸಾಂಬಾರ್ ಸೊಪ್ಪು, ಇದನ್ನು ಹಾಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ಪೂರ್ತಿ ಈಗ ರುಬ್ಕೊಂಡಾಗಿದೆ, ಫುಲ್ಲು ನೈಸಿಗೆ ರುಬ್ಕೊಂಡಿದೀನಿ ಚೆನ್ನಾಗಿ. ಇವಾಗ ಒಗ್ಗರಣೆ ಮಾಡ್ ಫುಲ್ಲು ಮಟನ್ ಇದೆ, ಚೆನ್ನಾಗಿದೆ, ಜಾಸ್ತಿ ಚರ್ಬಿ ಇಲ್ಲ. So fresh meat. ಈಗ ಮಟನ್ ಎಲ್ಲ ತೊಳ್ಕೊಂಡಾಯ್ತು. ಸೊ ನನ್ನ ಮಗಳಿಗೆ ಲಿವರ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಸ್ವಲ್ಪ ಜಾಸ್ತಿನೇ ಲಿವರ್ನೆಲ್ಲ ಹಾಕಿಸ್ಕೊಂಡ್ ಬಂದಿದ್ದಾರೆ. ಇವಾಗ ಕಡಲೆಕಾಯಿ ಎಣ್ಣೆ, ನಾವು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋದು, ಹಂಗಾಗಿ ಈಗ ಕಾದಿದೆ, ಅದಕ್ಕೀಗ ಎಣ್ಣೆ ಹಾಕೊಳ್ತಾ ಇದ್ದೀನಿ. ರುಬ್ಬಿರೋ ಅಂತ ಮಸಾಲೆ ಚೆನ್ನಾಗಿ ಮಸಾಲೆ ಎಲ್ಲ ಬಿಸಿ ವಾಸನೆ ಎಲ್ಲ ಹೋಗ್ಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಂತ ಮಟನ್ ಏನಿದೆ ಅದನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಳ್ಳುಪ್ಪನ್ನ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಸ್ವಲ್ಪ ಎಲ್ಲದು ಬೇಯಬೇಕು, ಸ್ವಲ್ಪ ಸುಂಡಬೇಕು ಅದೆಲ್ಲ.
ಇದೆಲ್ಲ ಚೆನ್ನಾಗಿ ಬೇಯಲಿ, ಸ್ವಲ್ಪ ಬಾಯಿ ಮುಚ್ಬಿಟ್ಟು ಇಡೋಣ. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಬೇಕು.
ಆ ಒಂದು, ಆ ಎರಡು, ಆ ಮೂರು, ಅಯ್ಯೋ ಹೊಡಿಕತ್ತೆ ಇಲ್ವಲ್ಲ.
ಮಾಡಿದ್ರೆ ಹಿಂಗೆ ಬೀಳುತ್ತೆ. ಮಟನ್ಗೆ ಒಂದ್ ಸ್ವಲ್ಪ ಕಾಯಿ ಆದ್ರೆ ಸಾಕು, ತೀರಾ ಕಾಯಿ ಕಾಯಿ ಆಗ್ಬಿಟ್ರೆ ಸಿಹಿ ಸಿಹಿ ತರ ಆಗ್ಬಿಡುತ್ತೆ. ಕಾಯಿನ ತುರಿಯೋದು ಹಿಂಗೆ. ಕಾಯಿ ತುರಿದಾಯ್ತಾ, ಎಲ್ಲ ಬೇಯ್ತಾ ಇದೆ ಚೆನ್ನಾಗಿ. ಎಳೆ ಮಟನ್ ಇರೋದ್ರಿಂದ ನಾನು ಕುಕ್ಕರಿಗೆ ಹಾಕಿ ಕೂಗಿಸ್ತಾ ಇಲ್ಲ, ಹಿಂಗೇನೆ ಪಾತ್ರೆನಲ್ಲೇನೆ ಬೇಯಿಸ್ತಾ ಇದ್ದೀನಿ. ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಅದೇ ಜಾರಿಗೆ ಸ್ವಲ್ಪ ಕಾಯಿ ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಒಂದು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ಒಂದು 6ರಿಂದ 7 ಏಲಕ್ಕಿ ಇದು ಲವಂಗ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಕಡಲೆ ಹಾಕೊಂಡ್ರೆ ಸಾಕು. ಗಸಗಸೆ ಹಾಕೊಳ್ತಾ ಇದ್ದೀನಿ. ಚಕ್ಕೆ ಒಂದ್ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ದಪ್ಪದೊಂದು ಟೊಮೆಟೊ ಹಣ್ಣ ಹಾಕೊಳ್ತಾ ಇದ್ದೀನಿ, ಕಟ್ ಮಾಡ್ಕೊಂಡ್ಬಿಟ್ಟು. ಸೊ ಇವಾಗಂತೂ ಟೊಮೆಟೊ ಹಣ್ಣ ಚೆಕ್ ಮಾಡ್ಕೊಳ್ಬೇಕು, ಒಳಗಡೆ ಬೆಳ್ಳ ಬೆಳ್ಳ ಹುಳ ಇರುತ್ತೆ. ಹೊರಗಡೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಕ್ಕೆ, ಬಟ್ ಒಳಗಡೆ ಒಂದು ಬಿಳಿ ಕಲರ್ದು ಹುಳಗಳಿರುತ್ತೆ. ಸೊ ನೋಡ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಇದನ್ನ ರುಬ್ಕೊಳ್ಬೇಕು, ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕು ಫುಲ್ಲು. ಒಂದು 2 ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಸಾಂಬಾರ್ ಪುಡಿ ಒಂದು 3 ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಅದು ಗಂಟು ಗಂಟು ಆಗಲ್ಲ, ಚೆನ್ನಾಗಾಗುತ್ತೆ. ಇವಾಗ ಇದನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಪೂರ್ತಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ಬೆಂದಿದೆ, ಇವಾಗ ಇದು ಬೆಂದಿದೆ ಚೆನ್ನಾಗಿ. ಈ ರುಬ್ಕೊಂಡಿರುವಂತ ಮಸಾಲೆ ಏನಿರುತ್ತೆ ಇದನ್ನ ಹಾಕ್ತಾ ಇದ್ದೀನಿ. ಫುಲ್ಲು ನೋಡಿ ನೈಸಿಗೆ ರುಬ್ಬಿದ್ದೀನಿ ಈಗ ಚೆನ್ನಾಗಿ. ಈಗ ಇದನ್ನ ಪೂರ್ತಿ ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕೊಳ್ತಾ ಇದ್ದೀನಿ. ಈಗ ಒಂದ್ ಕುದಿ ಕುದಿಸಿದ್ರೆ ಸಾಕು, ಕಂಪ್ಲೀಟ್ ಆಗುತ್ತೆ.
ಸಾಂಬಾರು ರೆಡಿ ಆಯಿತು. ಇವಾಗ ಅನ್ನ ಮಾಡಬೇಕು. ಅದಕ್ಕೆ ನಾನು ನೀರನ್ನ ಇಟ್ಕೊಂಡು ಇಲ್ಲಿ ರಾಜಮುಡಿ ಅಕ್ಕಿನ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ರಾಜಮುಡಿ ಅಕ್ಕಿನೇ ನಾವು ತಿನ್ನೋದು, ಹಾಗಾಗಿ ಅದನ್ನು ತೊಳೆದು ನೀಟಾಗಿ ಈಗ ಕುದೀತಾ ಇದೆ ಅದು. ಆಮೇಲೆ ಈ ಕಡೆ ಅದನ್ನು ಚೆನ್ನಾಗಿ ಬಸಿಬೇಕು. ಬಸಿದ್ಬಿಟ್ಟು ಅದೇ ಬಸ್ದಿರೋ ನೀರಿಗೇನೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮುದ್ದೆ ಮಾಡ್ತೀವಿ, ಚೆನ್ನಾಗಾಗುತ್ತೆ. ಕುಕ್ಕರಲ್ಲಿ ಮಾಡೋದ್ಕಿಂತ ಈ ಥರ ಮಾಡಿದ್ರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅನ್ನನ ಈ ಥರ ಮಾಡ್ತೀವಿ. ಆಮೇಲೆ ಪಕ್ಕದಲ್ಲಿ ಹಂಗೇನೆ ಮುದ್ದೆಗೂ ಇಟ್ಟೆ. ಮುದ್ದೆಗೂ ಎಲ್ಲ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಎಲ್ಲ ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದ ಮೇಲೆ ನೀಟಾಗಿ ಹೊಂದಿಸ್ಬಿಟ್ಟು ಆಮೇಲೆ ತಿರುಗಿಕೊಂಡು ಮುದ್ದೆ ಮಾಡಿದ್ರೆ ಆಗುತ್ತೆ. ಅನ್ನ ಈಗ ಆಗೋಗಿದೆ. ಈಗ ಇದನ್ನು ಚೆನ್ನಾಗಿ ಹೊಂದಿಸ್ಕೊಂಡು ರಾಗಿ ಹಿಟ್ಟನ್ನೆಲ್ಲ ಚೆನ್ನಾಗಿ ಹೊಂದಿಸ್ಕೊಂಡು ಇವಾಗ ಮುದ್ದೆ ಕಟ್ಟಬೇಕು. ನನಗೆ, ಅಪ್ಪಾಜಿ, ಅಮ್ಮಂಗೆ 3 ಜನ ಮುದ್ದೆ ತಿನ್ನೋದು, ಹಂಗಾಗಿ 3 ಮುದ್ದೆ ಮಾಡಿದೆ. ಎಲ್ಲ ಮಾಡಾದಮೇಲೆ ಅಷ್ಟೊತ್ತಿಗೆ ನಾನು ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೆ.
2:30 3 ಹಂಗೆ ಬಂದರು ಅಪ್ಪಾಜಿ ಅಮ್ಮ ಇಬ್ಬರೂ ಬಂದರು. ಅವ್ರಿಗೂ ಊಟಕ್ಕೆ ಕೊಟ್ಟೆ, ಅವ್ರಿಗೂ ಪೀಸೆಲ್ಲ ಹಾಕ್ಕೊಟ್ಟು ಕೊಟ್ಟೆ. ನಮ್ಮಪ್ಪಾಜಿಗೆ ಹೆಂಗಿದೆ ಸಾಂಬಾರು ಅಂತ ಕೇಳಿದೆ. ನಮ್ಮಪ್ಪಾಜಿ ಇಲ್ಲ ಚೆನ್ನಾಗಿ ಮಾಡಿದ್ಯಾ ಅಂತ ಅಂದರು. ಫಸ್ಟ್ ಟೈಮು ಮಟನ್ ಸಾಂಬಾರೆಲ್ಲ ಮಾಡಿ ನಮ್ಮ ಅಪ್ಪಾಜಿ ಅಮ್ಮಂಗೆ ಕೊಟ್ಟಿದ್ದು. ಅದಾದಮೇಲೆ ನನ್ನ ಮಗಳು ನಮ್ಮಮ್ಮನ ಜೊತೆ ಫೋನಲ್ಲಿ ಏನೇನೋ ಮಾಡಿಕೊಂಡು, ನಮ್ಮಮ್ಮನ ಹಣೆಬಟ್ಟು ಅಂದರೆ ಅವಳಿಗೆ ಇಷ್ಟ, ಯಾವಾಗಲೂ ಕೀಳುತ್ತಾ ಇರ್ತಾಳೆ ಅವಳು ಇಟ್ಕೊಳ್ಳೋಕ್ಕೆ, ಹಂಗೆ ಆಟ ಆಡ್ತಾಯಿದ್ಲು. ಅದಾದಮೇಲೆ ಸ್ವಲ್ಪ ಬೆಳಗ್ಗೆಯಿಂದ ಮಾಡಿ ಸಾಕಾಗಿತ್ತು ಕೆಲಸ ಮಾಡಿ, ಹಾಗಾಗಿ ಮಲ್ಕೊಂಡ್ವಿ. ಇಲ್ಲಿಗೆ ಸಂಡೇ ವ್ಲಾಗ್ ಮುಕ್ತಾಯ ಆಗ್ತಿದೆ. ನೆಕ್ಸ್ಟ್ ವ್ಲಾಗ್ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. Until then take care, bye bye.